ಲೋಕ ಅದಾಲತ್ನ ಪೂರ್ವಭಾವಿ ಸಭೆ. ಲೋಕ ಅದಾಲತ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣ ರಾಜಿಯಾಗಬೇಕು, ನ್ಯಾಯಯುತ ಉಂಡಿ ಮಂಜುಳಾ ಶಿವಪ್ಪ. ತಾಲೂಕಿನ ವಕೀಲರ ಸಂಘದ ಭವನದಲ್ಲಿ 14/9/2024ರಂದು ನಡೆಯುವ ಲೋಕ ಅದಾಲತ್ ಕಾರ್ಯಕ್ರಮದ ಪೂರ್ವ ಸಭೆ ಹಮ್ಮಿಕೊಂಡಿದ್ದು, ಈ ಕುರಿತು ಸಭೆ ಉದ್ದೇಶಿಸಿ ಮಾತನಾಡಿದ ಲಿಂಗಸುಗೂರಿನ ನ್ಯಾಯಾಧೀಶರಾದ ಉಂಡಿ ಮಂಜುಳಾ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಅವರ ನಿರ್ದೇಶನದಂತೆ ದಿನಾಂಕ 14/9/2024ರಂದು ಲಿಂಗಸುಗೂರಿನ ಎರಡನೆಯ ಜೆಎಂಎಫ್ಸಿ ಹಾಗೂ ಹಿರಿಯ ಶ್ರೇಣಿಯ ಸಿವಿಲ್ ನ್ಯಾಯಾಧೀಶರು, ಕಾನೂನು ಸೇವಾ ಸಮಿತಿ ಲಿಂಗಸುಗೂರು ಇವರ ಅಧ್ಯಕ್ಷತೆಯಲ್ಲಿ ಲೋಕ ಅದಾಲತ್ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಸಣ್ಣ ಪುಟ್ಟ ಕೇಸುಗಳನ್ನು ಹಾಗೂ ಬಹುದಿನಗಳ ದಾವೆಗಳನ್ನು ಇತ್ಯರ್ಥಪಡಿಸಲು ಹಾಗೂ ಅಣ್ಣ ತಮ್ಮಂದಿರ, ಗಂಡ ಹೆಂಡತಿಯರ, ಹಳ್ಳಿಗಳ ವ್ಯಾಜ್ಯಗಳು, ರಸ್ತೆಗಳಲ್ಲಿ ವಾಹನ ಸವಾರರ ಓವರ್ಟೇಕ್ ಮಾಡಿದಾಗ ಅಂತಹ ಅನೇಕ ಕೇಸ್ಗಳನ್ನು ಇತ್ಯರ್ಥಪಡಿಸಲು ಇದೊಂದು ಒಳ್ಳೆಯ ಅವಕಾಶವಿದ್ದು, ಇದರ ಸದುಪಯೋಗ ತಾಲೂಕಿನ ಎಲ್ಲ ವಕೀಲರು ತಮ್ಮ ಕಕ್ಷಿದಾರರಿಗೆ ತಿಳಿಸಿ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ನಿಗದಿಯ ದಿನಾಂಕದ ಒಳಗೆ ನೀಡಿ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ನ್ಯಾಯಾಲಯದ ದಾವೆಗಳನ್ನು ಬೇಗ ಇತ್ಯರ್ಥ ಮಾಡಿಕೊಳ್ಳಲು ಸದಾವಕಾಶವಾಗಿದೆ. ಇದು ಸಂಪೂರ್ಣವಾದ ವ್ಯಾಜ್ಯ ಮುಕ್ತ ನೆಮ್ಮದಿ ಜೀವನ ಅಮೂಲ್ಯ ಕಾರ್ಯಕ್ರಮವಾಗಿದೆ. ಲಿಂಗಸುಗೂರು ಮುದ್ಗಲಹಟ್ಟಿ ಪಟ್ಟಣದ ಪೊಲೀಸ್ ಠಾಣಾ ವ್ಯಾಪ್ತಿಯ ವಾಹನ ಸವಾರರ ಟ್ರಾಫಿಕ್ ರೂಲ್ಸ್ ಓವರ್ ಟ್ರ್ಯಾಕ್ ಮಾಡಿದಲ್ಲಿ ಅಂತವರ ವಿರುದ್ಧ ಸಣ್ಣ ದಾವೆ ಹಾಕಿ ಅವರನ್ನ ಎಚ್ಚರಗೊಳಿಸುವ ಕೆಲಸ ಪೊಲೀಸರು ಮಾಡಬೇಕು ಎಂದು ಪೊಲೀಸ್ ಇಲಾಖೆಗೆ ಮನವಿ ಮಾಡಿದರು. ಯಾಕೆಂದರೆ ಸರ್ಕಾರದ ಮಟ್ಟದಲ್ಲಿ ವಾಹನದ ತಮ್ಮ ಗಾಡಿಗಳಿಗೆ ಇನ್ಶೂರೆನ್ಸ್ ಹಾಗೂ ಸಂಬಂಧಪಟ್ಟ ದಾಖಲೆಗಳು ಸರಿಯಾಗಿ ಇಲ್ಲದಿರುವಾಗ ಎಚ್ಚರ ವಹಿಸಲು ಕಾನೂನಿನ ಅಡಿಯಲ್ಲಿ ಕೆಲಸ ನಿರ್ವಹಿಸಲು ಸಣ್ಣ ಪುಟ್ಟ ಕೇಸ್ ದಾಖಲಿಸಿ ವಾಹನ ಸವಾರರಿಗೆ ಎಚ್ಚರಿಸಬೇಕು ಎಂದು ಹಾಗೂ ವಾಹನ ಸವಾರರನ್ನ ದಂಡ ಮುಕ್ತ ಅವಕಾಶ ಕೊಡಿಸಬೇಕು ಎಂದು ತಿಳಿಸಿದರು. ಸರ್ಕಾರದ ದಾಖಲೆಗಳಿಲ್ಲದೆ ಓಡಿಸುವ ವಾಹನಕ್ಕೆ ದಂಡ ಸುಮಾರು 10,000 ರೂಪಾಯಿ ದಂಡ ಕಾನೂನು ಮಾಡಿದ್ದು, ಅದನ್ನು ತಪ್ಪಿಸಲು ಜನರಿಗೆ ಮಾರ್ಗದರ್ಶಕರಾಗಬೇಕು ಎಂದು ಮನವಿ ಮಾಡಿದರು. ಹಾಗೂ ಹಳ್ಳಿಗಳಲ್ಲಿ ಅಣ್ಣ ತಮ್ಮಂದಿರು, ಗಂಡ ಹೆಂಡತಿಯರ ಸಣ್ಣ ಪುಟ್ಟ ಮನಸ್ತಾಪವನ್ನ ಇತ್ಯರ್ಥಗೊಳಿಸಲು ಸಲಹಾ ಸಮಿತಿ ನೇಮಿಸಬೇಕು ಎಂದು ಅಭಿಪ್ರಾಯಪಟ್ಟರು. ನಂತರ ಮಾತನಾಡಿದ ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಅಂಬಣ್ಣ ಕೆ ಅವರು, ನಮ್ಮ ನ್ಯಾಯಾಲಯದಲ್ಲಿ ಒಂದು ವರ್ಷದಲ್ಲಿ 4 ಸಾರಿ ಲೋಕ ಅದಾಲತ್ ಅಡಿಯಲ್ಲಿ ಕೇಸ್ಗಳನ್ನು ತಾವೇ ಇತ್ಯರ್ಥ ಮಾಡಲು ನಮ್ಮ ವಕೀಲರು, ಇಲಾಖೆ ಅಧಿಕಾರಿಗಳು ಕೈಜೋಡಿಸಿ ಲೋಕ ಅದಾಲತ್ ಯಶಸ್ವಿ ಮಾಡಬೇಕು ಎಂದು ಕೋರಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ತಾಲೂಕು ಅಧ್ಯಕ್ಷರಾದ ಭೂಪನಗೌಡ ಕರಡಕಲ್, ಕಾರ್ಯದರ್ಶಿಗಳಾದ ರಾಮಚಂದ್ರ ಹನುಮಂತರೆಡ್ಡಿ ಹಾಗೂ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಲಿಂಗಸುಗೂರು ಶಿಕ್ಷಣಾಧಿಕಾರಿಗಳಾದ ಹುಂಬಣ್ಣ ರಾಥೋಡ್, ಡಿ ಗೋಕುಲ, ಸಹಾಯಕ ಅರಣ್ಯಾಧಿಕಾರಿಗಳಾದ ಎಕೆ ಶೇಖರಪ್ಪ, ತಹಸೀಲ್ದಾರ್ ಆಫೀಸ್ ಶಿರಸ್ತೆದಾರರಾದ ಪಾರ್ವತಿ ಹಿರೇಮಠ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ಬಿ ಚಂದ್ರಕಾಂತ ಅಂಗಡಿ, KishkindhaTv, ಲಿಂಗಸುಗೂರು.
ಇಬ್ರು ಅಂದ್ರೆ ಒಬ್ರು.
ಕೆಳಗಿಳಿಬೇಕು, ಮತ್ತೆ ಇನ್ನೊಂದ್ ಸ್ವಲ್ಪ ಕೆಳಗಿಳಿಬೇಕು, ಒಬ್ರು ಸ್ವಲ್ಪ ಮೇಲೆ ಇರ್ಬೇಕು, ಇನ್ನೊಂದ್ ಸ್ವಲ್ಪ ಮೇಲೆ ಇರಬೇಕು. ಅಂದ್ರೆ ಇಬ್ರು ಒಂದು ರೀತಿಯಲ್ಲಿ ರಾಜಿಗೆ ಬರಬೇಕು. ಅದು ಇಬ್ರು ಗೆಲ್ತಾರೆ ಇದರಲ್ಲಿ, ಇಬ್ರು ಸೋತಂಗೆ ನಾವು ಬಗ್ಗಿದ್ವಿ ಅಂತ, ನಾವು ಸೋತ್ವಿ ಅಂತ ಕಾಣಿಸಿದ್ರು ಕೂಡ ಅದರಲ್ಲಿ ಇಬ್ಬರಿಗೂ ಗೆಲುವಿದೆ. ಈಗೇನಾಗುತ್ತೆ, ನಾವು ತುಂಬಾ ದಿನ ಹೋದಷ್ಟು ಇನ್ಸೂರೆನ್ಸ್ ಕಂಪ್ನಿಗೆ ಇಂಟ್ರೆಸ್ಟ್ ಬೀಳುತ್ತೆ. ಅವ್ರು ಎಷ್ಟು ದಿವಸ ಲೇಟ್ ಆಗುತ್ತೋ ಈ LAC ಅವ್ರಿಗೆ, ಇನ್ಸೂರೆನ್ಸ್ನವ್ರಿಗೆ, ಗೌರ್ಮೆಂಟ್ಗೆ ಏನಾಗುತ್ತೆ, ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಕೊಡಬೇಕಾಗುತ್ತೆ. ಅವ್ರಿಗೆ ಇಂಟ್ರೆಸ್ಟ್ ಸೇವ್ ಆಗುತ್ತೆ. ಪಕ್ಷಗಾರರಿಗೆ ಏನಾಗುತ್ತೆ, ತಕ್ಷಣಕ್ಕೆ ಅವರ ಅನುಕೂಲಕ್ಕೆ ಅವ್ರಿಗೆ ಹಣ ಸಿಗುತ್ತೆ. ಅದಕ್ಕೆ MEC ಕೇಸ್ಗಳನ್ನ ಮತ್ತೆ LAC ಕೇಸ್ಗಳನ್ನ, ಪಾರ್ಟಿಷನ್ ಸೂಟ್ಗಳನ್ನ ಮತ್ತೆ ಗಂಡ ಹೆಂಡತಿ ಮಧ್ಯೆಯಲ್ಲಿರುವಂತಹ ಮ್ಯಾಟ್ರಿಮೋನಿಯಲ್ ಕೇಸಸ್ ಯಾವುದೇ ಆಗಿರ್ಬೋದು, ಅವುಗಳನ್ನ ರಾಜಿ ಮಾಡಿಕೊಂಡಲ್ಲಿ ಸಂಬಂಧಗಳು ಚೆನ್ನಾಗಿ ಉಳಿತವೆ. ಮತ್ತೆ ನಾವು ವಕೀಲರು ಅನ್ಕೊಳ್ಬೇಡಿ, ನಾವು ಬೇಗ ಬೇಗ ಕೇಸ್ ಮುಗಿಸಿದ್ರೆ ನಮ್ಮ ಕೋರ್ಟ್ ಖಾಲಿ ಆಗುತ್ತೆ ಅಂತ. ಅದು ನಮ್ಮ ತಪ್ಪು ಕಲ್ಪನೆ. ನಾವು ಎಷ್ಟು ಬೇಗ ಜನರಿಗೆ ರಿಲೀಫ್ ಕೊಡ್ತೀವೋ ಅಷ್ಟು ಬೇಗ ನಮ್ಮ ಹತ್ರ ಜನ ಬರ್ತಾರೆ. ನಾವು ಕೋರ್ಟಿಗೆ ಹೋದ್ರೆ ನಾವು ಸಾಯೋ ತನಕ ನಮಗೆ ರಿಲೀಫ್ ಸಿಗಲ್ಲ ಅಂದ್ರೆ ಎಲ್ರಿಗೂ ಒಂದು ವಿಶ್ವಾಸ ಕಳ್ಕೊಂಡ್ಬಿಡ್ತಾರೆ. ಈಗ ಏನ್ ಸಿಸ್ಟಮ್ ಇದೆಯಲ್ಲ, ನ್ಯಾಯಾಂಗ ಸಿಸ್ಟಮ್, ಇದ್ರ ಬಗ್ಗೆ ವಿಶ್ವಾಸ ಕಳ್ಕೊಂಡು ಹೋಗ್ಬಿಡಪ್ಪ, ಎಲ್ಲಿ ಎಷ್ಟು ದೂರ ಹೋದ್ರು ಸಾಯೋ ತನಕ ನ್ಯಾಯ ಸಿಗಲ್ಲ, ಸುಮ್ಮನೆ ಕೋರ್ಟಿಗೆ ಅಡ್ಡಾಡಿ ಅಡ್ಡಾಡಿ ಫೀಸ್ ಕಟ್ಟೋದ್ರಲ್ಲಿ ಆಗುತ್ತೆ ಜೀವನ. ಇಡೀ ದಿವಸ ಹೋಗಿ ಅಲ್ಲಿ ಕಾಯ್ಬೇಕು, ತಿಂಗಳಿಗೊಮ್ಮೆ ತಿಂಗಳಿಗೆ 2 ಸರಿನ ಹೋಗಿ ಕೋರ್ಟ್ ಮುಂದೆ ಕಾಯ್ತಾ ಕೂತ್ಕೊಳ್ಬೇಕು ಅನ್ನೋ ಭಾವನೆಗಳು ಕಕ್ಷಿದಾರರ ಮನಸ್ಸಲ್ಲಿ ಬರ್ತದೆ. ಅದೇ ನಾವು ಬೇಗ ಅವರಿಗೆ ಅವ್ರಿಗೆ ಅನುಕೂಲವಾಗೋ ರೀತಿಯಲ್ಲಿ ಅವರು ಯಾವ ರೀತಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಹಾಕ್ತಾರೋ ಆ ಪ್ರಕಾರ ಅವ್ರಿಗೆ ರಾಜಿ ಮಾಡಿ ಕಳಿಸಿದಲ್ಲಿ ಅವ್ರಿಗೆ ಹೆಚ್ಚು ಖುಷಿ ಆಗುತ್ತೆ. ನಮ್ಮ ಕೇಸ್ ಬೇಗ ಮುಗೀತು, ಮತ್ತೆ ನಾವು ಅನ್ಕೊಂಡ ರೀತಿಯಲ್ಲೇ ಮುಗೀತು ಅಂತಂದು ಅವಾಗ ಕೇಸ್ಗಳು ಜನ ಹೆಚ್ಚು ನ್ಯಾಯಾಲಯದ ಕಡೆ ಆಕರ್ಷಿತರಾಗ್ತಾರೆ, ಬೇಗ ನ್ಯಾಯ ಸಿಗುತ್ತೆ ಅಂತ ಹೇಳಿ. ಈಗ ಈ ಸಿಸ್ಟಮ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿ ಕಳೆದ 2 ವರ್ಷದಿಂದ ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಿದೆ. ಈ ಬಗ್ಗೆ ನಾವು ಮೊನ್ನೆ ಒಂದು ಇಂಗ್ಲಿಷ್ ನ್ಯೂಸ್ ಪೇಪರ್ ಅಲ್ಲಿ ನೋಡಿದ್ವಿ. ನಮ್ಮ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಕೂಡ ಇದ್ರ ಬಗ್ಗೆ ತುಂಬಾ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಅವರು ಅದನ್ನೇ ಹೇಳಿದ್ದಾರೆ, ನಾವು ಅನ್ಕೊಂಡಿರ್ಲಿಲ್ಲ ಲೋಕ ಅದಾಲತ್ತು ಮತ್ತೆ ಏನ್ ADLR method ಇಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಬಹುದು ಅಂತ ಹೇಳಿ. ಬಟ್ ಈಗಿನ ದಿನಗಳಲ್ಲಿ ನೋಡಿದ್ರೆ ಈ ADLR method ಏನಿದೆ, ಆಲ್ಟರ್ನೇಟಿವ್ ಡಿಸ್ಪ್ಯೂಟ್ ರೆಸೊಲ್ಯೂಷನ್ ಸಿಸ್ಟಮ್, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದೆ. ಜನರಿಗೆ ಬೇಗ ರಿಲೀಫ್ ಸಿಗ್ತಾ ಇದೆ, ಅವ್ರಿಗೆ ಬೇಗ ನ್ಯಾಯ ಸಿಗ್ತಾ ಇದೆ. ಇದರಿಂದ ಇದು ಒಳ್ಳೆ ಬೆಳವಣಿಗೆ ಅಂತ ಅವರು ಸಹ ಒಂದು ಮೊನ್ನೆ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು ಚೆನ್ನಾಗಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ಇದು ಕೇವಲ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಲಿಂಗಸೂರಲ್ಲಿ ಅಲ್ಲ, ಇಡೀ ಭಾರತದಲ್ಲಿ ಇದು ನಮ್ಮ ADLR method ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಇದರಿಂದ ಯಾವ ವಕೀಲರಿಗೂ ಯಾವ ಮಾನಿಟರಿ ಲಾಸ್ ಏನಾಗಿಲ್ಲ ಇದರಿಂದ. ಅದ್ರ ಬದಲಾಗಿ ಅವ್ರಿಗೆ ಹೆಚ್ಚು ಹೆಚ್ಚು ಕೇಸ್ಗಳೇ ಬರ್ತಾ ಇದೆ. ಇದನ್ನ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಇನ್ನು ಪೊಲೀಸ್ನವ್ರಿಗೆ ಹೇಳೋದಾದ್ರೆ, ನಾವು ಪ್ರತಿ ದಿವಸ ನೋಡ್ತೇವೆ, ಜನರು ಟ್ರಾಫಿಕ್ ರೂಲ್ಸ್ ಅನ್ನ ತುಂಬಾ ವೈಲೇಷನ್ ಮಾಡ್ತಾರೆ. ನಾವು ಎಷ್ಟೇ ಹೇಳಿದ್ರು ತಿಳ್ಕೊಳ್ತಾ ಇಲ್ಲ. ಈಗ ಏನಾಗಿದೆ, IMA act ತುಂಬಾ ಕಠಿಣವಾಗಿದೆ. ಈಗ ಪೆನಾಲ್ಟಿ ತುಂಬಾ ಜಾಸ್ತಿ ಆಗಿದೆ. ನಿಮ್ಗೆಲ್ಲ ಗೊತ್ತಿರೋದು, ಮೊನ್ನೆ ಅಮೆಂಡ್ಮೆಂಟ್ ಆಯ್ತು. ಈಗ ಮಿನಿಮಮ್ ಎಲ್ಲದಕ್ಕೂ 10,000ಕ್ಕಿಂತ ಮೇಲೇನೆ ಪೆನಾಲ್ಟಿ ಇದೆ. ಅದಕ್ಕೆ ಒಮ್ಮೆಲೆ ನಾವು IMV act ಅಡಿಯಲ್ಲಿ ಅವ್ರಿಗೆ ಕೇಸ್ ರಿಜಿಸ್ಟರ್ ಮಾಡಿಬಿಟ್ರೆ ಫೈನ್ ಕಟ್ಟಕ್ಕೂ ಕೂಡ ಅವ್ರಿಗೆ ಕಷ್ಟ ಆಗುತ್ತೆ. ಅದಕ್ಕೆ ನಾವು ಅವ್ರಿಗೆ ಒಂದು ಮೊದಲು ತಿಳುವಳಿಕೆ ಹೇಳಬೇಕು ಅನ್ನೋ ಲೆಕ್ಕದಲ್ಲಿ ಅವ್ರಿಗೊಂದು ಪೆಟ್ಟಿ ಕೇಸ್ ಮಾಡಿ ಬುದ್ಧಿ ಹೇಳಿ, ನೋಡ್ರಪ್ಪ, ನೆಕ್ಸ್ಟ್ ಟೈಮ್ ನೀವು ಇದೇ ರೀತಿ ಟ್ರಾಫಿಕ್ ಅನ್ನ ವೈಲೇಷನ್ ಮಾಡಿದ್ರೆ, ಟ್ರಾಫಿಕ್ ರೂಲ್ಸ್ಗಳನ್ನ ವೈಲೇಷನ್ ಮಾಡಿದ್ರೆ ನಿಮಗೆ IMV ಕಾಯ್ದೆ ಅಡಿಯಲ್ಲೇ ನಿಮಗೆ ಕೇಸ್ಗಳನ್ನ ರಿಜಿಸ್ಟರ್ ಮಾಡಬೇಕಾಗುತ್ತೆ ಅಂತ ಅವರಿಗೆ ತಿಳುವಳಿಕೆ ಹೇಳಿದಲ್ಲಿ ಬಹುಶಃ ಇದು ನಾವು ಕಂಟ್ರೋಲ್ ಮಾಡ್ಬೋದು ಅನ್ಕೊಂತೇನೆ. ಯಾಕೆಂದ್ರೆ ಈಗ ಜನ ಕಾಯಿಲೆ ಬಂದು ಸಾಯೋದು ಕಮ್ಮಿ, ಇವತ್ತು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಲ್ಲೇ ಸಾಯೋದು ಜಾಸ್ತಿ. ಇವತ್ತು ಯಾವುದೇ ಒಂದು ಮನುಷ್ಯ ಮನೆಯಿಂದ ಹೊರಗೆ ಹೋದ್ರಂದ್ರೆ ಅವರು ಸುರಕ್ಷಿತವಾಗಿ ಆ ದಿನ ಮನೆಗೆ ವಾಪಸ್ ಬಂದಾಗಲೇ ಅವ್ರು ಬದುಕಿದ್ದಾರೆ ಅಂತ ನಿಜ ಅನ್ನೋ ಪರಿಸ್ಥಿತಿ ಇವತ್ತು ನಮ್ಮ ಇಲ್ಲಿ ಸೃಷ್ಟಿಯಾಗಿದೆ. ಯಾಕೆ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಗಳಾಗ್ತವೆ ಅಂದ್ರೆ ಈ ರೋಡ್ ಟ್ರಾಫಿಕ್ ರೂಲ್ಸ್ಗಳೇನಿದೆ ಅದನ್ನ ವೈಲೇಷನ್ ಮಾಡೋದ್ರಿಂದಲೇ ಈ ಅಪರಾಧಗಳು ಜಾಸ್ತಿ ಆಗ್ತಿದೆ. ನಾವು ಸಾಧ್ಯವಾದಷ್ಟು ರೋಡ್ ಟ್ರಾಫಿಕ್ ರೂಲ್ಸ್ಗಳನ್ನ ಪಾಲನೆ ಮಾಡಿದಲ್ಲಿ ಈ ರಸ್ತೆ ಅಪಘಾತಗಳನ್ನ ನಾವು ಮ್ಯಾಕ್ಸಿಮಮ್ ತಡಿಬಹುದು. ಮತ್ತೆ ಇನ್ನೊಂದು, ನಮ್ಮ ರಾಯಚೂರು DYSP ಅವರು ಮೊನ್ನೆ ಒಂದು ಪೇಪರಲ್ಲಿ ಒಂದು ಪಬ್ಲಿಕೇಶನ್ ಅನ್ನು ಕೊಟ್ಟಿದ್ದಾರೆ. ಏನಿದೆ, ಇನ್ನು ಕಡ್ಡಾಯ ವಿಮೆ ಅಂದ್ರೆ ಎಲ್ಲ ವಾಹನಗಳಿಗೆ ವಿಮೆಯನ್ನ ಕಡ್ಡಾಯವಾಗಿ ಮಾಡಲೇಬೇಕು, ಇಲ್ಲದೇ ಇದ್ದಲ್ಲಿ ನಾವು ವಾಹನಗಳನ್ನ ಹಿಡಿದು ಅದ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೀವಂತೆ. ಯಾಕೆ ಅನ್ನೋದು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ನಮ್ಮ ಅನುಭವ ಕೂಡ, ನಾವು ನ್ಯಾಯಾಲಯದಲ್ಲಿ ನೋಡ್ತೇವೆ. ಅಪಘಾತ ಆದಾಗ ಬಂದು ಒಂದು ವೆಹಿಕಲ್ ಮೇಲೆ ಕ್ಲೇಮ್ ಮಾಡ್ತಾರೆ, ಆ ವೆಹಿಕಲ್ಗೆ ಇನ್ಸೂರೆನ್ಸ್ ಇರಲ್ಲ, ನಾವು ಕಂಪನಿಯಿಂದ ಅವರಿಗೆ ಕಾಂಪನ್ಸೇಷನ್ ಕೊಡ್ಸಕ್ಕಾಗಲ್ಲ, ಪಕ್ಷಗಾರರ ಮೇಲೆ ಕೇಸ್ ಆಗುತ್ತೆ. ಆ ಪಕ್ಷಗಾರರಿಗೆ ಎಷ್ಟು ಕೆಪಾಸಿಟಿ ಇರುತ್ತೆ, ಇವ್ನಿಗೊಂದು 25 ಲಕ್ಷ ಕೊಡ್ಬೇಕು ಲೆಕ್ಕ ಮಾಡಿದ್ರೆ, ಇವ್ನಿಗೆ ಒಂದು ಗಾಡಿ ತಗೊಳ್ಳೋದ್ರಲ್ಲೇ ಸುಸ್ತಾಗಿ ಹೋಗಿರ್ತಾನ ಅವನು. 25 ಲಕ್ಷ ಏನ್ ಅವ್ನ ಆಸ್ತಿ ಇದ್ರೆ ಮಾರಿ ಕೊಡ್ಬೇಕಾಗುತ್ತೆ, ಇಲ್ಲ ಅಂದ್ರೆ ಅವನನ್ನ JC ಅಲ್ಲಿ ಇಟ್ಬಿಟ್ಟು ಅವನಿಗೆ ಅವ್ನು ಭತ್ತ ಕಟ್ಟಬೇಕಾಗುತ್ತೆ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗೋದ್ರಿಂದ ಓನರ್ ಲಯಬಿಲಿಟಿ ಬಂದಾಗ ರಿಕವರಿ ತುಂಬಾ ಕಷ್ಟ ಆಗುತ್ತೆ. ಅದ್ರ ಬದಲಾಗಿ ನೀವೇನಪ್ಪ ಒಂದು ವರ್ಷಕ್ಕೆ ಒಂದು 12,000ನೋ 20,000ನೋ 22 ದೊಡ್ಡ ವೆಹಿಕಲ್ ಆದ್ರೆ ಒಂದು 22,000ನೋ ನೀವು ಇನ್ಸೂರೆನ್ಸ್ ಕಟ್ಬಿಟ್ರೆ ನಾ ಹೇಳಿ ಕೇಳಿ ಅಪಘಾತಗಳಾಗಲ್ಲ. ಯಾವುದೋ ಕಾರಣಕ್ಕೆ ಅಪಘಾತ ಆದ್ರೆ ನೀವು ಮಾಲೀಕರು ಸಹ ಇಂಜೂರ್ಡ್ಗೆ ಕಾಂಪನ್ಸೇಷನ್ ಕೊಡೋ ವಿಚಾರದಲ್ಲಿ ನೀವು ಸಹ ಸೇಫ್ ಆಗ್ತೀರಾ. ಅದಕ್ಕೆ ಈಗ ರಾಯಚೂರು ಜಿಲ್ಲಾ ಪೊಲೀಸ್ ಇಲಾಖೆ ಒಂದು ನೋಟಿಫಿಕೇಶನ್ ಅನ್ನು ಸಹ ಹೊರಡಿಸಿದೆ. ಮೊನ್ನೆ ನಾನು ವಾಟ್ಸಪ್ ಗ್ರೂಪ್ ಅಲ್ಲಿ ನೋಡಿದೆ. ಅದರ ಪ್ರಕಾರ ನೀವು ಸಹ ಪ್ರೆಸ್ನವರು ಒಂಚೂರು ಪೇಪರ್ಗೆ ಅದನ್ನ ವೈಡ್ ಪಬ್ಲಿಸಿಟಿ ಕೊಡಿ. ಎಲ್ಲರೂ ಕಂಪಲ್ಸರಿ 2 ವೀಲರ್ ಆಗಲಿ 4 ವೀಲರ್ ಆಗಲಿ ನೀವು ವಾಹನಕ್ಕೆ ವಿಮೆಯನ್ನ ಮಾಡಿಸಲೇಬೇಕು. ಇದು ಒಂದು ಅಪಘಾತಕ್ಕೊಳಗಾದವರಿಗೂ ಅನುಕೂಲ, ಮತ್ತೆ ವಾಹನ ಮಾಲೀಕರಿಗೂ ಸಹ ಅನುಕೂಲ. ಅದಕ್ಕೆ ನೀವು ಇದು ರೋಡ್ ಟ್ರಾಫಿಕ್ ರೂಲ್ಸ್ ಏನಿದೆಯಾ ಅದನ್ನ ಕಂಪಲ್ಸರಿ ಫಾಲೋ ಮಾಡಲೇಬೇಕು ಅಂತಂದು ನೀವು ಎಲ್ಲರ ಗಮನಕ್ಕೆ ತರಬೇಕು. ಇನ್ನು ಬ್ಯಾಂಕ್ ಸೂಟ್ಸ್ಗಳು, ಬ್ಯಾಂಕ್ ಅಧಿಕಾರಿಗಳು ಬಂದಾರಿಲ್ಲ ಗೊತ್ತಿಲ್ಲ, ಬ್ಯಾಂಕ್ ಸೂಟ್ಸ್ ನಮ್ಮಲ್ಲಿ ಸಾಕಷ್ಟು ಇದೆ.
ಲಿಂಗಸೂರಿನ ವಕೀಲರ ಸಂಘದ ಎಲ್ಲ ಸದಸ್ಯರು ಮತ್ತು ಇಲ್ಲಿ ತಾಲೂಕಿನ ಎಲ್ಲ ಅಧಿಕಾರಿಗಳು, ನಾವು ಇಲ್ಲಿ ಇವತ್ತು ನಮ್ಮ ಲೋಕ ಅದಾಲತ್ ಅಂದರೆ ಬರುವ 14/9/24ರಂದಿರುವ ಲೋಕ ಅದಾಲತ್ ಪೂರ್ವಭಾವಿ ಸಭೆಯನ್ನು ನಡೆಸ್ತಾ ಇದ್ದೀವಿ. ಇವತ್ತು ವೇದಿಕೆ ಮೇಲೆ ನನ್ನ ಸಹೋದರ ನ್ಯಾಯಾಧೀಶರು ಅಂಬಣ್ಣ ಸರ್ ಇದ್ದಾರೆ, ಮತ್ತು ವೇದಿಕೆ ಮೇಲೆ ನಮ್ಮ ಪದಾಧಿಕಾರಿಗಳಿದ್ದಾರೆ, ಮತ್ತು ಪ್ರೆಸ್ ರಿಪೋರ್ಟರ್ ಅನ್ಕೊಂತೀನಿ ಬಂದಿರ್ಬೋದು ಅಂತೇಳಿ.
ನಮ್ಮ ಪ್ರೆಸ್ ರಿಪೋರ್ಟರ್ಸ್ ಬಂದಿದ್ದಾರೆ. ಈಗ 14 ಲಾಸ್ಟ್ ಟೈಮ್ ನಮ್ದು ಏನಿತ್ತು ಲೋಕ ಅದಾಲತ್ ತುಂಬ ಗ್ರ್ಯಾಂಡ್ ಸಕ್ಸಸ್ ಆಗಿದೆ. ನನಗೆ ವೈಡ್ ಪಬ್ಲಿಸಿಟಿ ಅಷ್ಟೊಂದು ಕೊಡೋಕ್ಕಾಗಿರಲಿಲ್ಲ, ಬಟ್ ಎನಿ how ಕೊಟ್ಟಿದ್ವಿ ಸಾಧ್ಯ ಆದಷ್ಟು. ಬಟ್ ಅಷ್ಟೊಂದು ವೈಡ್ ಪಬ್ಲಿಸಿಟಿ ಕೊಡೋಕ್ಕಾಗಿರಲಿಲ್ಲ, ಆದರೂ ಕೂಡ ತುಂಬ ಯಶಸ್ವಿಯಾಗಿದೆ. ನಮ್ಮದು ಡಿಸ್ಟಿಕಲ್ಲಿ ನಮ್ಮದು ಹೈಯೆಸ್ಟ್ ಡಿಸ್ಪೋಸಲ್ ಆಗಿದೆ ಲೋಕ ಅದಾಲತ್ತಲ್ಲಿ. ಈ ಸಾರಿಯೂ ಕೂಡ ನಾವು ಅದಕ್ಕಿಂತ ಜಾಸ್ತಿ ಡಿಸ್ಪೋಸಲ್ ತೋರಿಸ್ಬಿಟ್ಟು ಇದು ಒಳ್ಳೇದು. ಯಾಕೆ ಗೊತ್ತಾ, ನಾವು ಕೋರ್ಟಲ್ಲಿ ಕೇಸ್ ನಡೆಸೋದ್ರಿಂದ ಅಲ್ಲಿ ಇಬ್ಬರು ಪಕ್ಷಗಾರರ ಪೈಕಿ ಒಬ್ರು ಮಾತ್ರ ಗೆಲ್ಬೋದು, ಇಬ್ಬರು ಪರವಾಗಿ ನ್ಯಾಯ ಯಾವತ್ತೂ ಬರಲ್ಲ. ಒಬ್ರು ಗೆದ್ರೆ ಇನ್ನೊಬ್ರು ಅಪೀಲ್ ಹೋಗ್ತಾರೆ, ಮತ್ತೆ ಅಪೀಲಲ್ಲಿ ಇನ್ನೊಬ್ರು ಗೆದ್ರೆ ಮತ್ತೊಬ್ರು ಮತ್ತೊಂದು ಸೆಕೆಂಡ್ ಅಪೀಲ್ ಹೋಗ್ತಾರೆ. ಹಿಂಗೇನಾಗುತ್ತೆ, ಲಿಟಿಗೇಷನ್ಗೆ ಎಂಡ್ ಅನ್ನೋದಿರೋದಿಲ್ಲ. ಕೆಲವೊಂದ್ಸರಿ third time fourth time litigation ಸಹ ಬಂದದ್ದಿದೆ. ಅದರಲ್ಲೂ ಎಸ್ಪೆಷಲಿ ಈ ನಮ್ಮ ಏನದು ಪಾರ್ಟಿಷನ್ ಸೂಟ್ಗಳಲ್ಲಿ, ಗಂಡ ಹೆಂಡತಿಯರ ಸೂಟಲ್ಲಿ, ಸಣ್ಣ ಪುಟ್ಟ ವಿಷಯಗಳಿಗೆ ಅವ್ರು ಎಷ್ಟೇ ಫೈಟ್ ಮಾಡಿದ್ರು ಪಾರ್ಟಿಷನ್ ಸೂಟಲ್ಲಿ ಅವ್ರಿಗೆ ಎಷ್ಟು ಕಾನೂನುಬದ್ಧವಾದ ಶೇರ್ ಇದೆ ಅಷ್ಟೇ ಬರೋದು. ಅವ್ರು ಸುಪ್ರೀಂ ಕೋರ್ಟಿಗೆ ಹೋದ್ರಷ್ಟೇ, ಎಲ್ಲಿಗೆ ಹೋದ್ರು ಅಷ್ಟೇ. ಅದಕ್ಕೆ ಅಲ್ಲಿ ತನಕ ಏನಾಗುತ್ತೆ, ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂಡ ಒಬ್ರಿಗೊಬ್ರು ದಾಯಾದಿಗಳು ಹೋಗಿ ಬದ್ಧ ವೈರಿಗಳಾಗ್ಬಿಡ್ತಾರೆ. ಇದರಿಂದ ಸಂಬಂಧಗಳು ಹಾಳಾಗಿ ಸೊಸೈಟಿಯಲ್ಲಿ ಒಂದು ಪೀಸ್ಫುಲ್ ಎನ್ವಿರಾನ್ಮೆಂಟ್ ಏನಾಗುತ್ತೆ ಹಾಳಾಗುತ್ತೆ. ನಾವು ಸೊಸೈಟಿಯಲ್ಲಿ ಒಂದು ಒಳ್ಳೆ ವಾತಾವರಣವನ್ನ, ಶಾಂತಯುತ ವಾತಾವರಣನ, ಮನೆಯಲ್ಲೂ ಕೂಡ ಸಂಬಂಧಗಳನ್ನ ಉಳಿಸ್ಬೇಕಾದ್ರೆ ಇಂಥ ಮುಖ್ಯವಾದ ಕೇಸ್ಗಳು ಏನಿದೆ, ರಕ್ತ ಸಂಬಂಧಿಗಳ ಮಧ್ಯೆ ಇರುವಂಥ ಕೇಸ್ಗಳು, ಮತ್ತೆ ಏನಂದ್ರೆ MEC case ನೋಡ್ತೇವೆ. ನೀವು MEC ಅವರು ಕಂಪ್ನಿಯವರು ಸಹ ನಮಗೆ ತುಂಬಾ ರಾಜಿಗೆ ಬರ್ತಾ ಇದ್ದಾರೆ. ನೀವು ಅಷ್ಟೇ ಲಿಟಿಗಂಟ್ಸು, ನಿಮ್ಗೆ ಎಷ್ಟು ಇಂಜುರಿ ಆಗಿದೆಯಾ, ನೀವು ಎಷ್ಟೇ ಫೈಟ್ ಮಾಡಿದ್ರು ನೀವು ಏನೇನೇ ಮುಂದೆ ಇನ್ನೂ ನಾವು ತುಂಬಾ ದಿನ ಕೇಸ್ ನಡೆಸಿದ್ರೆ ನೀವು ಇನ್ನೂ ಜಾಸ್ತಿ ಕಾಂಪೆನ್ಸೇಷನ್ ಬರ್ಬೋದು ಅಂತ ಇಲ್ಲ. ನಿಮ್ಮ ಏಜು ಮತ್ತು ನಿಮ್ಮ ಮೆಡಿಕಲ್ ಸರ್ಟಿಫಿಕೇಟ್ಗಳು, ನಿಮ್ಮ ಮೆಡಿಕಲ್ ಬಿಲ್ಗಳು, ಇವುಗಳನ್ನೇ ಆಧಾರವಾಗಿಟ್ಕೊಂಡೇ ನ್ಯಾಯಾಲಯ ಕೂಡ ಕಾಂಪೆನ್ಸೇಷನ್ ಕೊಡೋದು. ನಾವು ಇಬ್ಬರಿಗೂ ಸಹ ಅನ್ಯಾಯ ಆಗದೇ ಇರುವ ರೀತಿಯಲ್ಲಿ ಮತ್ತು ತಕ್ಷಣಕ್ಕೆ ಅಮೌಂಟ್ ಸಿಗುತ್ತೆ ನಿಮಗೆ. ನೀವು MEC case 10 ವರ್ಷ ನಡೆಸಿ ಯಾವಾಗ ಒಂದು ದಿವಸ ಸಿಗುದು ಹಣ ಸಿಗೋದಕ್ಕಿಂತ ನಿಮಗೆ ಇವತ್ತೇ ಈಗಲೇ ನೆಸೆಸಿಟಿ ಇರುತ್ತೆ. ಈಗ ಆಕ್ಸಿಡೆಂಟ್ ಆಗಿರುತ್ತೆ, ದುಡ್ಡು ಖರ್ಚು ಮಾಡ್ಕೊಂಡಿರ್ತೀರಿ, ನಿಮಗೆ ಈಗ ಅವಶ್ಯಕತೆ ಇರುತ್ತೆ ಹಣ. ಅದಕ್ಕೆ ನೀವು ಈಗ ರಾಜಿಗೆ ಬಂದ್ರೆ ಸ್ವಲ್ಪ ಅವರು ಸ್ವಲ್ಪ ಕೆಳಗಿಳಿತಾರೆ, ನೀವು ಸ್ವಲ್ಪ ಸ್ವಲ್ಪ ಇಬ್ರು ಅಂದ್ರೆ ಒಬ್ರು ಕೆಳಗಿಳಿಬೇಕು, ಮತ್ತೆ ಇನ್ನೊಂದು ಸ್ವಲ್ಪ ಕೆಳಗಿಳಿಬೇಕು, ಒಬ್ರು ಸ್ವಲ್ಪ ಮೇಲೆ ಇರ್ಬೇಕು, ಇನ್ನೊಂದು ಸ್ವಲ್ಪ ಮೇಲೆ ಇರಬೇಕು. ಅಂದ್ರೆ ಇಬ್ರು ಒಂದು ರೀತಿಯಲ್ಲಿ ರಾಜಿಗೆ ಬರಬೇಕು. ಅಂದ್ರೆ ಇಬ್ರು ಗೆಲ್ತಾರೆ ಇದ್ರಲ್ಲಿ, ಇಬ್ರು ಸೋತಂಗೆ ನಾವು ಬಗ್ಗಿದ್ವಿ ಅಂತ, ನಾವು ಸೋತ್ವಿ ಅಂತ ಕಾಣಿಸಿದ್ರು ಕೂಡ ಅದರಲ್ಲಿ ಇಬ್ಬರಿಗೂ ಗೆಲುವಿದೆ. ಈಗ ಏನಾಗುತ್ತೆ, ನಾವು ತುಂಬಾ ದಿನ ಹೋದಷ್ಟು ಇನ್ಸೂರೆನ್ಸ್ ಕಂಪ್ನಿಗೆ ಇಂಟ್ರೆಸ್ಟ್ ಬೀಳುತ್ತೆ. ಅವ್ರು ಎಷ್ಟು ದಿವಸ ಲೇಟ್ ಆಗುತ್ತೋ ಈ LIC ಅವ್ರಿಗೆ, ಇನ್ಸೂರೆನ್ಸ್ನವ್ರಿಗೆ, ಗೌರ್ಮೆಂಟ್ಗೆ ಏನಾಗುತ್ತೆ, ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಕೊಡಬೇಕಾಗುತ್ತೆ, ಅವ್ರಿಗೆ ಇಂಟ್ರೆಸ್ಟ್ ಸೇವ್ ಆಗುತ್ತೆ. ಪಕ್ಷಗಾರರಿಗೆ ಏನಾಗುತ್ತೆ, ತಕ್ಷಣಕ್ಕೆ ಅವರ ಅನುಕೂಲಕ್ಕೆ ಅವರಿಗೆ ಹಣ ಸಿಗುತ್ತೆ. ಅದಕ್ಕೆ MEC ಕೇಸ್ಗಳನ್ನ ಮತ್ತೆ LAC ಕೇಸ್ಗಳನ್ನ, ಪಾರ್ಟಿಷನ್ ಸೂಟ್ಗಳನ್ನ, ಮತ್ತೆ ಗಂಡ ಹೆಂಡತಿ ಮಧ್ಯೆಯಲ್ಲಿರುವಂತಹ ಮ್ಯಾಟ್ರಿಮೋನಿಯಲ್ ಕೇಸಸ್ ಯಾವುದೇ ಆಗಿರ್ಬೋದು, ಅವುಗಳನ್ನ ರಾಜಿ ಮಾಡಿಕೊಂಡಲ್ಲಿ ಸಂಬಂಧಗಳು ಚೆನ್ನಾಗಿ ಉಳಿತವೆ. ಮತ್ತೆ ನಾವು ವಕೀಲರು ಅನ್ಕೊಳ್ಬೇಡಿ, ನಾವು ಬೇಗ ಬೇಗ ಕೇಸ್ ಮುಗಿಸಿದ್ರೆ ನಮ್ಮ ಕೋರ್ಟ್ ಖಾಲಿ ಆಗುತ್ತೆ ಅಂತ, ಅದು ನಮ್ಮ ತಪ್ಪು ಕಲ್ಪನೆ. ನಾವು ಎಷ್ಟು ಬೇಗ ಜನರಿಗೆ ರಿಲೀಫ್ ಕೊಡ್ತೇವೆ ಅಷ್ಟು ಬೇಗ ನಮ್ಮ ಹತ್ರ ಜನ ಬರ್ತಾರೆ. ನಾವು ಕೋರ್ಟಿಗೆ ಹೋದ್ರೆ ನಾವು ಸಾಯೋ ತನಕ ನಮಗೆ ರಿಲೀಫ್ ಸಿಗಲ್ಲ ಅಂದ್ರೆ ಎಲ್ರಿಗೂ ಒಂದು ವಿಶ್ವಾಸ ಕಳ್ಕೊಂಡ್ಬಿಡ್ತಾರೆ. ಈಗ ಏನ್ ಸಿಸ್ಟಮ್ ಇದೆ ಇಲ್ಲ ನ್ಯಾಯಾಂಗ ಸಿಸ್ಟಮ್,
ಇದ್ರ ಬಗ್ಗೆ ವಿಶ್ವಾಸ ಕಳ್ಕೊಂಡು ಹೋಗ್ಬಿಡಪ್ಪ, ಎಲ್ಲಿ ಎಷ್ಟು ದೂರ ಹೋದ್ರೂ ಸಾವಿರ ತನಕ ನ್ಯಾಯ ಸಿಗಲ್ಲ, ಸುಮ್ಮನೆ ಕೋರ್ಟಿಗೆ ಅಡ್ಡಾಡಿ ಅಡ್ಡಾಡಿ ಫೀಸ್ ಕಟ್ಟೋದ್ರಲ್ಲಿ ಆಗುತ್ತೆ ಜೀವನ. ಇಡೀ ದಿವಸ ಹೋಗಿ ಅಲ್ಲಿ ಕಾಯ್ಬೇಕು, ತಿಂಗಳಿಗೊಮ್ಮೆ, ತಿಂಗಳಿಗೆ ಎರಡು ಸರಿನ ಹೋಗಿ ಕೋರ್ಟ್ ಮುಂದೆ ಕಾಯ್ತಾ ಕೂತ್ಕೊಳ್ಬೇಕು ಅನ್ನೋ ಭಾವನೆಗಳು ಕಕ್ಷಿದಾರ ಮನಸ್ಸಲ್ಲಿ ಬರ್ತದೆ. ಅದೇ ನಾವು ಬೇಗ ಅವರಿಗೆ ಅನುಕೂಲವಾಗೋ ರೀತಿಯಲ್ಲಿ ಅವರು ಯಾವ ರೀತಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಹಾಕ್ತಾರೋ ಆ ಪ್ರಕಾರ ಅವರಿಗೆ ರಾಜಿ ಮಾಡಿ ಕಳಿಸಿದರೆ ಅವ್ರಿಗೆ ಹೆಚ್ಚು ಖುಷಿ ಆಗುತ್ತೆ. ನಮ್ಮ ಕೇಸ್.